ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರಾಜಕೀಯದ ಸ್ವಲ್ಪ ಮೇಲಾಟ ಆಗ್ತಾ ಇದೆ, ಸ್ಯಾಕ್ರಿಫೈಸ್ ಮಾತಾಡ್ತಾ ಇದ್ದಾರೆ, ಅಧಿಕಾರ ಶಾಶ್ವತ ಅಲ್ಲ ಅನ್ನೋ ರೀತಿಯಲ್ಲ ಮಾತಾಡ್ತಾ ಇದ್ದಾರೆ ಸರ್.
ಆ ಫಿಲಾಸಫಿ ಇವತ್ತು ನಿಮಗೆ ಅರ್ಥ ಆಗೈತೆ, ನಾವು ಮೊದ್ಲಿಂದ ಮಾತಾಡ್ತೀವಿ. ಯಾಕಂದ್ರೆ when I follow more of Buddhism, Buddhism ಯಾವಾಗ್ಲೂ ಇದ್ದ ಹೇಳಿರ್ತಕ್ಕಂಥದ್ದು ಲೈಫಲ್ಲಿ ಫಿಲಾಸಫಿ ಅಂತಕ್ಕಂಥದ್ದು nothing is permanent. It's not about politics, it's not only about politics and power. The life itself is not very permanent. ಆಕಸ್ಮಿಕವಾಗಿ ಬಹಳಷ್ಟು ನೂರಾರು ಏರುಪೇರುಗಳು ಆಗ್ತವೆ, ಆಕಸ್ಮಿಕವಾಗಿ ಜನರು ಜೀವನ ಕಳ್ಕೊಳ್ತಾರೆ, ಆಕಸ್ಮಿಕವಾಗಿ ಸಾಹುಕಾರನ ಆಗ್ತಾನೆ, ಬಡವನ ಆಗ್ತಾನೆ. ಸ್ಟೇಟಸ್ ಯಾವತ್ತೂ ಲೈಫ್ನಲ್ಲಿ ಪರ್ಮನೆಂಟ್ ಆಗಿ ಉಳಿಯಂಗಿಲ್ಲ. So attitude, gratitude, sympathy, empathy, consent, you should feel that we are lucky. ನಾವಿಲ್ಲಿ ಕುತ್ಕೊಂಡ ತಕ್ಷಣ ಮೆರಿಟ್ನಲ್ಲಿ ಇದೀವಂತಲ್ಲ ಅರ್ಥ ಅಲ್ಲ, ಬೇರೆಯವ್ರ ನಂಬಿಕೆನ ಮೆರಿಟ್ ಇರ್ತಾರೆ, ನಾವೇನೋ ಲಕ್ಕಿ ಇದೀವಂತ ಆ ಸಂದರ್ಭದಲ್ಲಿ ಆ ಫಿಲಾಸಫಿಕಲ್ ಹೇಳಿರ್ತಕ್ಕಂಥದ್ದು.
ಪವರ್ ಶೇರಿಂಗ್ ಟೈಮಲ್ಲಿ ಈ ರೀತಿಯ ಹೇಳಿಕೆ ಎಲ್ಲ ಒಂದ್ ಕಡೆ
ಮಾತು ಬಿಡೋದಲ್ಲ
ಅಲ್ಲ, ಇವತ್ತು ನೀವು ಕೇಳಿಸ್ಕೊಂಡಿದ್ದೀರ ಅಷ್ಟೇ ಈ ಮಾತು.
ಸಾಕಷ್ಟು.
ಇವತ್ತು ವಿಶೇಷವಾಗಿ ನಿಮಗೆ ಇವತ್ತು ಇದು ಅರ್ಥ ಆಗಿರ್ಬೋದು, ಬಟ್ ಬಹಳ ಮೊದಲಿಂದನೂ ಈ ಚುನಾವಣೆಯ ವ್ಯವಸ್ಥೆಯಲ್ಲಾಗಿರ್ಲಿ, ರಾಜಕೀಯ ವ್ಯವಸ್ಥೆಯಲ್ಲಾಗಿರ್ಲಿ, ಸಾರ್ವಜನಿಕ ಜೀವನದಲ್ಲಾಗಿರ್ಲಿ, ರಾಜಕೀಯ ಪ್ಲಾಟ್ಫಾರ್ಮ್ ಅಂತ ಎಲ್ಲ ಪ್ಲಾಟ್ಫಾರ್ಮಲ್ಲಿ ಮಾತಾಡ್ತೀವಿ ನಾವು.
ಈ ಗೊಂದಲ ಈ ಗೊಂದಲ ಮುಗಿದಿದೆ ಸರ್, ಪವರ್ ಶೇರಿಂಗ್.
ಸರ್ ಈಗ ಅಲ್ಲ ಸರ್,
ಅಲ್ಲ, ಈಗ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರು ಒಬ್ಬರು ಮನೆಗೆ ಹೋಗಿ ಪರಸ್ಪರವಾಗಿ ಕ್ಲಾರಿಟಿ ಕೊಟ್ಟಿದ್ದಾರೆ. ಅದಕ್ಕೆ ದಯಮಾಡಿ ಇದನ್ನ ಜಾಸ್ತಿ ಸ್ಪೆಕ್ಯುಲೇಷನ್ ಮಾಡಬಾರ್ದು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ಅಲ್ಲ ಸರ್, ಇವತ್ತು ಸತೀಶ್ ಜಾರಕಿಹೊಳಿ ಮಾತಾಡಿದ್ರು ಸರ್, ಎರಡೂವರೆ ವರ್ಷ ಆದ್ರೂ ಮೂವತ್ತು ತಿಂಗಳಾದ್ರೂ ಅಧಿಕಾರ ಹಸ್ತಾಂತರ ಆಗ್ಲೇಬೇಕು ಅಂತ ಹೇಳಿದ್ರು.
ಅದು ನನಗೆ ಗೊತ್ತಿಲ್ಲ, ಅವ್ರು ಹೇಳಿರ್ತಿದ್ರೆ ಸತೀಶ್ ಅಣ್ಣ ಅವ್ರು ಹೇಳ್ತಾರೆ, ನೀವು ಅವ್ರನ್ನೇ ಕೇಳಬೇಕು, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಅಲ್ರಿ, ಈಗ ನೀವು ಪದೇ ಪದೇ ಇದನ್ನೇ ಕೇಳಿದ್ರೆ ಏನ್ ಮಾಡೋಣ ಹೇಳಿ? ಈಗ ಬಿ ಎಲ್ ಒಗಳು ಈ ದೇಶದಲ್ಲಿ ಮೂವತ್ತೆರಡು ಬಿ ಎಲ್ ಒಗಳು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಯಾರು ಕೇಳೋದಿಲ್ಲ. ಬಿ ಎಲ್ ಒಗಳು ಇವತ್ತು ಈ ದೇಶದಲ್ಲಿ ಮೂವತ್ತೆರಡು ಬಿ ಎಲ್ ಒಗಳು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಅದು ಪ್ರಶ್ನೆನೇ ಇಲ್ಲ. ಸ್ವಿಸ್ ಬ್ಯಾಂಕ್ನಲ್ಲಿ ಇವತ್ತು ಕೇಂದ್ರ ಸರ್ಕಾರ ಈ ದೇಶದಿಂದ ಕಪ್ಪಣ ಎಷ್ಟು ಹೋಗಿದೆ ಅಂತ ಮಾಹಿತಿ ಇಲ್ಲ ಅಂತ ಹೇಳಿ ನಾಚಿಕಿಲ್ಲಾರಂಗೆ ಈ ಸರ್ಕಾರ ಹೇಳ್ತಾ ಇದೆ. ಸ್ವಿಸ್ ಬ್ಯಾಂಕ್ನಲ್ಲಿ ಮೂವತ್ತೇಳು ಸಾವಿರ ಕೋಟಿ ಇದೆ, ಕಳೆದ ಒಂದೇ ಎರಡು ವರ್ಷದಲ್ಲಿ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದೆ. ಈ ನಾಚಿಕಿಲಿರ್ತಕ್ಕಂಥ ಸರ್ಕಾರಕ್ಕೆ ಕೇಳೋರು ಯಾರಿಲ್ವಾ? ಅಲ್ಲ, ವಿರೋಧ ಪಕ್ಷದವ್ರು ಎಲ್ಲಿ ಹತ್ತಿರ ಪಾರ್ಲಿಮೆಂಟ್ ಕೇಳೋರು ಯಾರು? ಯಾಕೆ ವಿರೋಧ ಪಕ್ಷದವ್ರು ಯಾಕೆ ಕೇಳಬೇಕು? ಎಲ್ಲರೂ ಕೇಳ್ಬೇಕು, ಪ್ರತಿಯೊಬ್ಬರು ಹಕ್ಕಿದೆ ಈ ದೇಶದಲ್ಲಿ. ನಿಮಗೂ ಅಷ್ಟೇ ಹಕ್ಕು ಇದೆ, ನನಗೂ ಅಷ್ಟೇ ಹಕ್ಕಿದೆ. ಮೂವತ್ತೇಳು ಸಾವಿರ ಕೋಟಿ ಜಾಸ್ತಿ ಆಗಿದೆ ಅಂತೇಳಿ ಸ್ವಿಸ್ ಬ್ಯಾಂಕ್ ರೆಕಾರ್ಡ್ ತೋರಿಸ್ತಾ ಇದೆ. ಇವತ್ತು ಸದನದಲ್ಲಿ ಬಿಜೆಪಿ ಸರ್ಕಾರ, ಮೋದಿ ಸಾಹೇಬ್ರ ಸರ್ಕಾರ ನಾಚಿಕಿಲ್ಲಾರಂಗೆ ಮಾಹಿತಿ ಇಲ್ಲ ಅಂತ ಹೇಳ್ತಾರಲ್ಲ, ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಏನೆಲ್ಲ ಮಾತನಾಡಿದ್ರು? ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಏನೆಲ್ಲ ಮಾತನಾಡಿದ್ರು? ಅದ್ರ ಬಗ್ಗೆ ಚರ್ಚೆ ಮಾಡೇನ್ರಿ? ಏನ್ ಅಗಲಾಲ ಇದನ್ನೇ ಕೇಳ್ಕೊಳ್ತೀರಿ ನಮಗೆ? I I respect you all, but ನಮಗೆ ಲಿಮಿಟೇಷನ್ ಇದೆ. ಇದಕ್ಕಿಂತ ಜಾಸ್ತಿ ನಮಗೆ ಮಾತನಾಡೋಕೆ ಈ ವಿಷಯದಲ್ಲಿ ಆಗೋದಿಲ್ಲ. ನೀವು ಎಷ್ಟೇ ಪದೇ ಪದೇ ಈ ಪ್ರಶ್ನೆ ಕೇಳಿದ್ರೆ ನನಗೆ ಉತ್ತರವಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಸರ್, ಈಗ ಎಂಬತ್ತು ಹಳ್ಳಿಗೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.